ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಅಪೋಲೊ ಬಿಜಿಎಸ್ ಆಸ್ಪತ್ರೆ ಮೈಸೂರು 100 ಲಿವರ್ ಕಸಿಗಳನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದೆ. ನಗರದ ಅಪೋಲೊ ಬಿಜಿಎಸ್ ಆಸ್ಪತ್ರೆಯು 4 ವರ್ಷದ ಅವಧಿಯಲ್ಲಿ 100 ಲಿವರ್ ಕಸಿಗಳನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸುವ ಸಾಧನೆ ಮಾಡಿದೆ. ಈ ಕುರಿತು ನಗರದ ಖಾಸಗಿ ಹೋಟೆಲ್ನಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಅಪೋಲೊ ಬಿಜಿಎಸ್ ಆಸ್ಪತ್ರೆಯ ಮುಖ್ಯಸ್ಥ ಹಾಗೂ ಉಪಾಧ್ಯಕ್ಷ ಎನ್.ಜಿ. ಭಾರತೀಶ ರೆಡ್ಡಿ ಮಾತನಾಡಿ, ಮೈಸೂರಿನಲ್ಲಿ ಮೊದಲ ಬಾರಿಗೆ 100 ಲಿವರ್ ಕಸಿಯ ಮೈಲಿಗಲ್ಲಾಗಿದೆ. ನಮ್ಮ ಆಸ್ಪತ್ರೆ ಅಂಗಿ ಕಸಿಯಲ್ಲಿ ಮುಂಚೂಣಿಯಲ್ಲಿದ್ದು, 2003ರಲ್ಲಿ ಮೂತ್ರಪಿಂಡ ಕಸಿಗೆ ಪರವಾನಗಿ ದೊರೆತಿದ್ದು, 2017ರಲ್ಲಿ ಲಿವರ್ ಕಸಿಗೆ ಪರವಾನಗಿ ಪಡೆದುಕೊಂಡಿತ್ತು. 2020ರಲ್ಲಿ ಬಹು ಅಂಗ ಪ್ರತಿಜ್ಞಾವನೆ ಪರವಾನಗಿ ಪಡೆಯುವುದರ ಮೂಲಕ ಇದು ದೇಶದ ಮೊದಲ ಪರವಾನಗಿ ಪಡೆದ ಅಂಗಿ ಕಸಿ ಕೇಂದ್ರ ಎಂಬ ಮಾನ್ಯತೆಯನ್ನು ಗಳಿಸಿದೆ ಎಂದರು.
ಧೈರ್ಯ ತುಂಬಿದಂಥ ಯೂನಿಟ್ ಹೆಡ್ ಆದಂಥ VP sir, Mister Bharatesh Reddy sir ಅವ್ರಿಗಾಗಿ ವಂದನೆಯನ್ನು ಸಲ್ಲಿಸ್ತೀನಿ. ಯಾಕಂತಂದರೆ ಅವ್ರು ನಮಗೆ ಒಂದು ಗೈಡೆನ್ಸ್ ಕೊಟ್ಟು, ಇಲ್ಲ ಮಾಡಿಸ್ಬೋದು, ಏನೇ ತೊಂದರೆ ಇದ್ರೂ ಕೂಡ ನಾವು ಮಾಡಿಸ್ಬೋದು, ಟ್ರೀಟ್ಮೆಂಟ್ ಕೊಡಿಸ್ಬೋದು. ಯಾಕಂತಂದರೆ ಅಂಥ ಸೌಲಭ್ಯಗಳಿದೆ. ಇಂಪ್ಯಾಕ್ಟ್ ಗುರು ಅನ್ನೋ ಒಂದು ಫಂಡ್ ರೇಸಿಂಗ್ ಆಗಲಿ ಅಥವಾ ಕೇರ್ ಪಾಲ್ ಅನ್ನೋ ಒಂದು ಇದು ಲೋನ್ ಕೊಡುವಂಥ ಫೆಸಿಲಿಟೀಸ್ಗಳು ಕೂಡ ಇಲ್ಲಿ ಇದೆ ಅಪೋಲೋ ಹಾಸ್ಪಿಟ್ಲಲ್ಲಿ. ಸೊ ಅದರಿಂದ ನಾವು ಎಲ್ಲ ರೀತಿ ಹಣ ಸಹಾಯನೂ ಕೂಡ ಒಂದು ಇದು ಮಾಡಿಕೊಂಡು ನಾವು ಅಪೋಲೋ ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ಗೆ ರೆಡಿ ಆದ್ವು ಅವ್ರಿಗೋಸ್ಕರ. ಮತ್ತು ಬ್ಯಾಂಗ್ಳೂರ್ ಟೀಮಿಂದ ಬಂದಂಥ ಎಲ್ಲ ಡಾಕ್ಟರ್ಸ್ಗಳು, Doctor Jayanth Reddy sir, Doctor Rajegowda sir ಹಾಗೂ ಡಾಕ್ಟರ್ ಅನಿಂದಿತಾ ಮೇಡಮ್, ಎಲ್ಲರಿಗೂ ನಾನು ತುಂಬ ಧನ್ಯವಾದವನ್ನು ಸಲ್ಲಿಸ್ತೇನೆ. ಅವ್ರು ಮಾಡಿದಂಥ ಸರ್ಜರಿ, ಅವರು ಇವತ್ತು 3 ತಿಂಗಳಾಗಿದೆ, ಕಂಪ್ಲೀಟ್ ಆಗಿದೆ ಅವ್ರ ಸರ್ಜರಿ ಆಗಿ. ಸೊ ಅವರು ಈಗ ಅತ್ಯುತ್ತಮ ಆರೋಗ್ಯ ಒಂದು ದಿಂದ ಇದ್ದಾರೆ. ನಾವು ಒಂದು ವರ್ಷದಿಂದ ತುಂಬ ಕಷ್ಟದಲ್ಲಿದ್ವು. ಮನೇಲಿ ಒಂದು ದಿನ ಉಪ್ಪಿಲ್ಲದೆ ಅಡುಗೆ ಮಾಡಿ ತಿನ್ನಬೇಕಿತ್ತು. ಅವ್ರ ದಿನ ಅವ್ರ ಹೊಟ್ಟೆಲಿ ನೀರು ತುಂಬ್ಕೋತಾ ಇತ್ತು. ಪ್ರತಿ 15 ದಿವಸಕ್ಕೆ ನೀರು ತೆಗ್ಸ್ಬೇಕಾಗಿತ್ತು ಹೊಟ್ಟೆಯಿಂದ. ಸೊ ತುಂಬ ಖರ್ಚುಗಳಾಗ್ತಿತ್ತು ಅವ್ರಿಗೆ. ಸೊ ಆದರೂ ಕೂಡ ಇವತ್ತು ಅವ್ರು ನಿಮ್ಮ ಮುಂದೆ ಸಾಕ್ಷಿಯಾಗಿ ನಿಂತಿದ್ದಾರೆ. ಅವರು ನಮ್ಮ ಒಂದು ಕುಟುಂಬ, ಬರೀ ಅಪೋಲೋ ಆಸ್ಪತ್ರೆ ಒಂದು ಜೀವವನ್ನು ಉಳಿಸೋಕೆ ಪ್ರಯತ್ನ ಪಡ್ತಿಲ್ಲ, ಆದರೆ ಒಂದು ಕುಟುಂಬದ ಸಂತೋಷವನ್ನು ಇವತ್ತು ತಂದುಕೊಡ್ತಾ ಇದೆ. ಅದಕ್ಕೆ ನಾನು ನನ್ನ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತೇನೆ.
ಹಿಂದೆ ನಿಲ್ಲಿಸ್ಬಿಡೋಣ ಎಲ್ಲ.
He was suffering from liver cirrhosis from 2 years ago from now. And it is actually an emotion for me to talk about this. I'm very emotional. Like what happened, saving a life is not easy. And there was a time when he was in the last stages of liver cirrhosis. And the doctor said that the next step would be only liver transplant would be the only option for us. My dad was scared even for a needle. My mom had to stand next to him when he used to take an injection or something, even for a blood test. But taking this huge step, I want to thank all the doctors. They are not just doctors, they have saved our life. They are basically a savior. I want to thank Dr. Sagar, who had consulted us, who supported us, who guided us. Dr. Wadhwa, all time whenever I used to go to him, he used to answer all my doubts, he used to answer all my questions. Thank you, Dr. Rajkumar Wadhwa. And I want to thank the Bangalore team who has helped us, who has done this surgery and made it successful. I want to thank all the doctors and the Apollo team. First I have faith on God, then I have faith on this Apollo team members only. I suggest every Mysorean to go to Apollo Hospital only, even for a small fever or anything, basically a big surgery or a small any disease or anything.
Hello, hello. ಹಾಂ, ಮಾಡ್ತೀನಿ ಮಾಡ್ತೀನಿ ಒಂದೆರಡು ಮಾಡ್ತೀನಿ ಸ್ವಲ್ಪ.
I ask first go to Apollo, they are the best.
ಹಾಂ,
Go there, go and show to them. They have the best doctors, best nurses, best team.
ಯಾರು ಯಾರು?
Everything is best in Apollo. I was a student there for 2 years. I was a student as a lab technician in Apollo.
ಒಂದು ನಿಮಿಷ. hello.
I have seen the culture. I have seen how How is the management?
ಹ್ಞೂ ಹ್ಞೂ, ಒಂದು 5 ನಿಮಿಷ ಮಾಡಿ.
The management is just amazing. And thank you everyone. Thank you Sudha ma'am. She has guided me and encouraged me for this step. And I'm proud daughter and his luckiest father. Thank you.
9 ವರ್ಷ ಇದ್ದಾಗ ಸಡನ್ನಾಗಿ ಹೊಟ್ಟೆ ನೋವು ಬಂತು. ಅದು ಮಕ್ಕಳ ಡಾಕ್ಟ್ರಿಗೆ ತೋರಿಸಿದಾಗ ಜಾಂಡೀಸ್ ಬಂದಿದೆ ಅಂತ ಹೇಳಿದ್ರು. ಅದು ಹೇಳಿದಾಗ ಅದು ಒಂದು ವಾರ ಏನೋ ಅದು ಕಡಿಮೆ ಆಗಲಿಲ್ಲ ಹೊಟ್ಟೆ ನೋವು. ಆವಾಗ ಇವರು ಅಪೋಲೋ ಹಾಸ್ಪಿಟ್ಲು ಇದು ಸಜೆಷನ್ ಮಾಡಿದ್ರು. ಆವಾಗ ತೋರಿಸಿದಾಗ ಅದು ಲಿವರ್ ಫೇಲ್ಯೂರ್ ಆಗಿದೆ ಸಡನ್ನಾಗಿ ಅಂತ ಹೇಳಿದ್ರು. ಹಾಗಾಗಿ ಲಿವರ್ ಚೇಂಜ್ ಮಾಡಬೇಕು ಅಂದಾಗ ಮಾಡಿದ್ದಾರೆ. ಈಗ ಅವನು ಈಗ ಚೆನ್ನಾಗಿದ್ದಾನೆ. ಒಂದು 2.5 ವರ್ಷ ಆಗಿದೆ ಈಗ ಆಪ್ರೇಷನ್ ಆಗಿ. ಈಗೆಲ್ಲ ಆರೋಗ್ಯ ಹೆಲ್ತಿಯಾಗಿ ಎಲ್ಲ ನಾರ್ಮಲ್ ಮಕ್ಕಳು ಯಾವ ಥರ ಇರ್ಬೇಕು ಆ ಥರ ಚೆನ್ನಾಗಿದ್ದಾನೆ. ಆದರೆ ಅಪೋಲೋ ಹಾಸ್ಪಿಟ್ಲಲ್ಲಿ ಒಳ್ಳೆ ಸರ್ವಿಸ್ ಮಾಡಿದ್ದಾರೆ ಡಾಕ್ಟ್ರುಗಳೆಲ್ಲ. ಆಗಲಿ ಏನೋ ಪ್ರತಿಯೊಂದು ಈ ಸರ್ವೀಸಲ್ಲಿ ಏನೋ ಏನು ಇದು ಒಳ್ಳೆ ಗುಡ್ಡು ಒಪಿನಿಯನ್, ಚೆನ್ನಾಗೇ ಟ್ರೀಟ್ಮೆಂಟ್ ಮಾಡಿದ್ದಾರೆ. ಈಗ ಹೆಲ್ತಿಯಾಗಿ ಚೆನ್ನಾಗಿದ್ದಾನೆ ಆರೋಗ್ಯ. ಅರವಿಂದ್.
ಮಗಳಿಗೆ ತಂದೆಗೆ ಪುನರ್ಜನ್ಮ ಕೊಡೋಕೆ ಅವಕಾಶ ಸಿಕ್ಕಿದೆ. I think she should be given big hand for that.